ಅದು ನಿಮ್ಮ ಗಮನಕ್ಕೆ ಬಂದಂತೆಲ್ಲ ಈಗ ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಮಾಡೋದಕ್ಕಿಂತ ಪ್ರಭಾವಿ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಹೌದು.
ಇವಾಗ ನಿಮ್ಮ ಗಮನಕ್ಕೆ ಬಂದಂತೆ ಆ ಸರ್ಕಾರಿ ಅಧಿಕಾರಿಗಳು ಏನೆಲ್ಲ ಭ್ರಷ್ಟಾಚಾರ ಮಾಡಿರ್ಬೋದು ಸರ್?
ನೋಡಿ, ನಿಮ್ಗೊಂದು ವಿಚಿತ್ರ ಹೇಳ್ತೀನಿ. ನೇಕಾರರ ಕ್ಷೇಮಾಭಿವೃದ್ಧಿ ಸಂಘ ಅಂತ 1996 ರಿಜಿಸ್ಟ್ರೇಷನ್ ಆಗಿದೆ.
ಹಾ ಸರ್.
ಅಧ್ಯಕ್ಷ ಯಾರು? ಷಣ್ಮುಖಪ್ಪ ಕಾಯಿ.
ಹಾ ಸರ್.
ಆತ 1998 ಸರ್ಕಾರಿ ಕೆಲಸ ಬಂತು, ಜಾಯಿನ್ ಆದ. ಅಂದಿನಿಂದ ಇಲ್ಲಿವರೆಗೆ ರಿನ್ಯೂವಲ್ ಇಲ್ಲ ಸಂಘ.
ಹಾ ಸರ್.
ನೇಕಾರ ಕ್ಷೇಮಾಭಿವೃದ್ಧಿ ಸಂಘ ರಿನ್ಯೂವಲ್ ಇಲ್ಲ.
94ರಿಂದ ಇಲ್ಲಿವರೆಗೂ, 96ರಿಂದ.
96ರಿಂದ, 96ರಾಗ ರಿನ್ಯೂವಲ್ ರಿಜಿಸ್ಟರ್ ಆಯಿತು.
ಹಾ ಸರ್.
98 ಸರ್ಕಾರ ಸೇವೆ ಸಲ್ಲಿಸಿದರು, ಜಾಯಿನ್ ಆದರು.
ಹಾ ಸರ್.
ಅಲ್ಲಿಂದ ಇಲ್ಲಿವರೆಗೂ ಆ ಸಂಘ ರಿನ್ಯೂವಲ್ ಇಲ್ಲ. ಆದಾಗ್ಯೂ ಕೂಡ ಅದೇ ಸಂಘದ ಹೆಸರಿನಿಂದ 5 ಲಕ್ಷ ಹೇಗೆ ಮಂಜೂರಾಯಿತು MLA ಫಂಡಿಂದ?
ಹಾ ಸರ್. ರಿನ್ಯೂವಲ್ ಇಲ್ಲದೆ ಇರ್ತಕ್ಕಂಥದ್ದು ಸರ್.
ಇಲ್ಲದೆ. ನಾ ಅದೇ ನಾವು ಪ್ರಶ್ನೆ ಕೇಳಿದ್ದೇನೆ, ಪ್ರಶ್ನೆ ಮಾಡಿದ್ದೇನೆ ಫೋನ್ ಮಾಡಿ, ಏನ್ ಸರ್ ನೀವು 98ರಲ್ಲಿ ಸರ್ಕಾರಿ ಕೆಲಸ ಮಾಡ್ತೀರ ಅಂತ ಹೇಳ್ತೀರಿ, ಮತ್ತೆ ನಿಮ್ಮ ಹೆಸರಲ್ಲಿ ಹೇಗೆ ಅದು ಅರ್ಜಿ ಕೊಟ್ಟಿರಿ? ನನಗೆ ಗೊತ್ತಿಲ್ಲ,
ಹಾ, ಅರ್ಜಿ ಕೊಟ್ಟವ್ರಿಗೆ ಗೊತ್ತಿಲ್ಲ.
ಹೋಗಿ ಗೊತ್ತಿಲ್ಲ. ನಾನು ಅದನ್ನ ಅಳತೆ ಮಾಡಿಕೊಂಡು ಅದು ಯಾವುದು ಇನ್ನೊಂದು ಕಟ್ಟಡ ಇದೆ, ಅದು ಆಕ್ಚುಲಿ ಆ ಸಂಘ ಬೇರೆ ಬೇರೆ ನೇಕಾರ ಕ್ಷೇಮ ಸಂಘ.
ಹಾ ಸರ್.
ಮತ್ತು ಅದಕ್ಕೆ ಎರಡು ಥರ ಉತ್ತರ ಇದೆ. ಅಧಿಕಾರಿ ಯಾವ ಟೈಪ್ ಮಾಡ್ತಾರೆ, ಅಧಿಕಾರಿ ಯಾವ ರೀತಿ ಹೇಳ್ತಾರೆ ಆ ರೀತಿ ಉತ್ತರ ಕೊಡ್ತಾರೆ ಅವರು. ಒಂದ್ಸಲ ಒಂದು ಉತ್ತರ, ಇನ್ನೊಂದ್ಸಲ ಇನ್ನೊಂದು ಹೆಸರು ಉತ್ತರ, ಎರಡಕ್ಕೂ ದುಡ್ಡು ಬಳಸೋದು, ಹೇಗಾದ್ರೂ ಮಾಡಿ ದುಡ್ಡು ಮಾಡೋದು. ನಾನು ಪ್ರಶ್ನೆ ಮಾಡಿದೆ ನಾನು, ಇಲ್ಲಿ ಅಳತೆ ಮಾಡಿದ ನೇಕಾರ ಕ್ಷೇಮ ಸಂಘ ಅಂತೇಳಿ.
ಹಾ ಸರ್. ಹಾ ಸರ್.
ಅದು ಕೈ ಬಿಟ್ಟರು ಅಧಿಕಾರಿ, ಮಾಡೋಕ್ಕಾಗಲ್ಲ ಅಂತ ಕೈ ಬಿಟ್ಟರು. ಪುನಃ ಏನ್ ಮಾಡಿದ್ರು ಇವನು ಇದೇ ಅಧಿಕಾರಿ ಮತ್ತೆ ತನ್ನ ಪ್ರಭಾವ ಮೀರಿ RC number 3 ಅದಕ್ಕೆ 5 ಲಕ್ಷ ವರ್ಕ್ ಆರ್ಡರ್ ಚೇಂಜ್ ಮಾಡಿಸಿ ಅದಕ್ಕೆ ದುಡ್ಡು ಐತಿ, ಅದು ಬಿಲ್ಡಿಂಗ್ ಹಳೆದಿದೆ,
ಒಟ್ಟ ಕೆಲಸ ಅಂತಕ್ಕಂಥದ್ದಿಲ್ಲ, ಬಟ್ ಆ ಕೆಲಸದ ಹೆಸರ ಮೇಲೆ ಇವರು ದೋಚ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಿಮ್ಮ.
ಕೆಲಸ ಇಲ್ಲ, ಹಳೆ ಬಿಲ್ಡಿಂಗ್ ಇದೆ. RC number 3 ಅದು ದುಡ್ಡು ಐತಿ, ಕೆಲಸ ಇದೆ.
ಹಾ ಸರ್.
ಈ ವಿಷಯವನ್ನು ಹನುಮಂತ ಕತ್ತಿ ಅನ್ನೋರು ಸ್ವತಃ ಶಾಸಕರ ಎದುರುಗಡೆ, ಎಲ್ಲ ಸಾರ್ವಜನಿಕ ಎದುರುಗಡೆ ಈ ವಿಷಯ ಪ್ರಸ್ತಾಪ ಮಾಡಿದ್ರು.
ಹಾ ಹಾ ಸರ್. ಎಲ್ಲಿ ಸರ್?
ಇಲ್ಲೇ ಒಂದು ಶಾಸಕರು ಬಂದಾಗ, ಅದೇ ಪ್ರಭಾವಿ ಸಮಕ್ಷಮದಲ್ಲಿ
ಹಾ ಸರ್. ಅಂದ್ರೆ ಶಾಸಕರು ನಿಮ್ಮ ಪಟ್ಟಣಕ್ಕೆ ಬಂದಾಗ.
ಪಟ್ಟಣಕ್ಕೆ ಬಂದಾಗ ಇದೇ ಹನುಮಂತ ಕತ್ತಿ ಅವರು ಪ್ರಸ್ತಾಪ ಮಾಡಿದ್ರಿಂದ, ಏನ್ ಸರ್ ಈ ರೀತಿ ನಡೆದ ಬೆಳವಣಿಗೆ ಅದ, ನಿಮ್ಮ ಹೆಸರು ಕೆಡ್ತದ.
ಹಾ ಸರ್. ಹಾ ಸರ್. ಹಾ ಸರ್. ಶಾಸಕರು ಪ್ರಶ್ನೆ ಮಾಡಿದ ಅವ್ರು ಶಾಸಕರು ಏನ್ ಹೇಳಿದ್ರು ಸರ್?
ಶಾಸಕರ ಆಯ್ತು, ನಾನು ಕ್ರಮ ಕೈಗೊಂಡಿಲ್ಲ, ಬಟ್ ಕ್ರಮ ಕೈಗೊಂಡಿಲ್ಲ ಇವತ್ತಿಗೂ.
ಹಾ ಸರ್.
ಉದಾಹರಣೆ ಹೇಳ್ತೇನೆ, ಅದೇ ವ್ಯಕ್ತಿಗೆ ಪುನಃ ಅನುದಾನ ಹಂಚಲಿಕ್ಕೆ ಕೊಟ್ಟರು. ಪುನಃ ಆ ವ್ಯಕ್ತಿ ಅದೇ 3 ನಂಬರ್ ಮತ್ತೆ 5 ಲಕ್ಷ ಪ್ರಸ್ತಾವನೆ ಸಲ್ಲಿಸಿ ಅದು ಸ್ವಲ್ಪ ತಗೊಂಡಾರೆ ಸರ್ಕಾರದಿಂದ. ಬೇಕಾದ್ರೆ ನೋಡಿ,
ಅಂದ್ರೆ ನಿರಂತರವಾಗಿರ್ತಕ್ಕಂಥ ಭ್ರಷ್ಟಾಚಾರ ನಡೀತಾನೆ ಇದೆ ಅಂತಕ್ಕಂಥದ್ದು.
ನಿರಂತರ ಅದೇ 3 ನಂಬರ್ ಪುನಃ ಮತ್ತೆ 5 ಲಕ್ಷ ಹಾಕಿದ್ದಾರೆ, ಅದು ಕೆಲಸ ಮಾಡೋದ್ರಿಂದ ಮತ್ತೆ 5 ಲಕ್ಷ.
ಓಹೋ.
ಇನ್ನೊಂದು ಸಮುದಾಯ ಭವನ, ಲಕ್ಷ್ಮೀ ಗುಡಿ ಹತ್ತಿರ ಸಮುದಾಯ ಭವನ ಅಂತ ಒಂದು ಉತ್ತರ ತಗೋತಾರೆ ಫಸ್ಟ್.
ಹಾ ಸರ್.
ಅದಕ್ಕೆ ಏನು ಸಮುದಾಯ ಭವನ ಅಂತ ಈ ಆಲ್ರೆಡಿ ಹಿಂದುಳಿದ ಇಲಾಖೆ ಒಳಗೆ 15 ಕ್ಲೇಮ್ ಮಾಡಿದ್ರು.
ಹಾ ಸರ್.
ಅದು ದುಡ್ಡು ತಗೊಂಡು ಕೆಲಸ ಇಲ್ಲ, ಅದನ್ನು ವಾಣಿಜ್ಯ ಮಳಿಗೆ ಕಟ್ಟಿದ್ದಾರೆ.
ಅಬ್ಬಬ್ಬಬ್ಬ.
ವಾಣಿಜ್ಯ ಮಳಿಗೆ, ಸಮುದಾಯ ಭವನ ವಾಣಿಜ್ಯ ಮಳಿಗೆ ಸ್ವಂತ ಉದ್ಯೋಗಕ್ಕೆ ಲಾಭಕ್ಕಾಗಿ. ನಾನು ಗಮನಕ್ಕೆ ತಂದೆ, ಇದು ಗಮನಕ್ಕೆ ತಂದೆ ನಾನು ಯಾರು ಹಿಂದುಳಿದ ಇಲಾಖೆಗೆ.
ಹಾ.
ಆದ್ರೂ ಹಿಂದುಳಿದ ಇಲಾಖೆ ಮತ್ತೆ 5 ಲಕ್ಷ ಮಂಜೂರು ಮಾಡಿದ್ರು. ಅದನ್ನು ರಿಲೀಸ್ ಮಾಡಿ ಡೊಂಬರ್ ಅಂತಿದ್ರು ಅವಾಗ.
ಯಾರಿದ್ರು ಸರ್ ಹಿಂದುಳಿದವರು? ಜಿಲ್ಲಾಧಿಕಾರಿಗಳು ಯಾರಿದ್ರು ಸರ್ ಅವಾಗ? ಹಾ ಹಾ ಸರ್.
ಕೂಡ ನಾನು ಅರ್ಜಿ ಕೊಟ್ಟದ್ದು ಆಯ್ತು, ಕೊಟ್ಟರು ಕೂಡ ಅವ್ರು ತಡೆ ಹಿಡಿಲಿಲ್ಲ. ಮತ್ತೆ 5 ಲಕ್ಷ ರಿಲೀಸ್ ಮಾಡಿದ್ರು, ಕೆಲಸ ಮಾಡಿಲ್ಲ, ಇನ್ನೂ ಕೆಲಸ ಇಲ್ಲ.
ಹಾ ಹಾ ಸರ್.
ಅದೇ ಆಸ್ತಿ ಕೂಡ ಅಷ್ಟೆಲ್ಲ ಬೆಳಕಿ ಬಂದಿದೆಯಲ್ಲ, ಅದೇ ಆಸ್ತಿ ಪುನಃ ಮತ್ತೆ 5 ಲಕ್ಷ ರಿಲೀಸ್ ಮಾಡಿದ್ದಾರೆ. ಮತ್ತೆ ಪ್ರಸ್ತಾವನೆ ಕಡೆ ಸಲ್ಲಿಸಿ ಸರ್ಕಾರದಿಂದ ಇದು ಮಾಡಿದ್ದಾರೆ, ಅಪ್ರೂವ್ ಪಡೆದಿದ್ದಾರೆ.
ಅಂದ್ರೆ ಇವರು ಭ್ರಷ್ಟಾಚಾರ ಕೊನೆನೇ ಇಲ್ಲ ಅನ್ನೋ ರೀತಿ ನಡೀಲಿಕ್ಕತ್ತಾರ ಸರ್.
ದುಡ್ಡು ತಿನ್ನೋದ್ರಿ, ದುಡ್ಡು ಮಾಡೋದು ಅಷ್ಟೇ, ಕೆಲಸ ಇಲ್ಲ, ಕೆಲಸ ಇಲ್ಲದೆ ದುಡ್ಡು ಮಾಡೋದು.
ಅದಕ್ಕೆ ನಿಮ್ಗೆ ಸರ್ಕಾರಿ ಅಧಿಕಾರಿಗಳ ಮೇಲೆ ಈ ರೀತಿ ಆಕ್ರೋಶ.
ಹೌದು.
ಈಗ ನೀವು ಒಂದು ಮಾತನ್ನ ಹೇಳಿದ್ರಿ ಸರ್ ನಮಗ, ಈಗ ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕ ಸೇವೆ ಮಾಡ್ತಾ ಇಲ್ಲ, ಅವರು ಒಬ್ಬ ಪ್ರಭಾವಿ ಸೇವೆ ಮಾಡ್ತಾ ಇದಾರ ಅಂತಕ್ಕಂಥ ಮಾತನ್ನ ಹೇಳಿದ್ರಿ ಸರ್. ಸರ್ ಈಗ
ಮೂರರ ಆಸ್ತಿ ಪುನಃ ಮತ್ತೆ ಪ್ರಸ್ತಾವನೆ ಸಲ್ಲಿಸಿ ಮತ್ತೆ ಮಂಜೂರು ಮಾಡಕ್ಕೆ ಅವಕಾಶ ಇಲ್ಲ.
ಸರ್ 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 ಅದನ್ನ ನಾವು ನಮ್ಮ ವೀಕ್ಷಕರಿಗೆ ತೋರಿಸ್ತಕ್ಕಂಥ ಒಂದು ಕೆಲಸನೂ ಮಾಡ್ತೀವಿ ಸರ್.
ಆಮೇಲೆ ಸಮುದಾಯ ಭವನ ಪುನಃ ಯಾವ ಕೆಲಸ ಮಾಡಿದ ನಾವು ಮಾಡಿವಿ.
ಹಾ, ಅದು ನಮ್ಮ ವೀಕ್ಷಕರಿಗೂ ಕೂಡ ಮಾಡ್ತೀವಿ ಸರ್.
ಪುನಃ ಈ ಉತ್ತರ ಕೊಟ್ಟವ್ರು ಯಾರು ಸ್ವಾಮಿ? ಆ ಉತ್ತರ ಕೊಡೋರು ಯಾರು? ಮುಖ್ಯಾಧಿಕಾರಿ. ಹೇಗೆ ಕೊಟ್ಟ? ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಸಾರ್ವಜನಿಕ ಅರ್ಜಿಗಳೇ ಮಾನ್ಯತೆ ಇಲ್ಲ, ಸರ್ಕಾರಿ ಸುತ್ತೋಲೆಗಳೇ ಮಾನ್ಯತೆ ಇಲ್ಲ.
ಎಸ್ ಎಸ್ ಸರ್, ಇವಾಗ
ಕೇವಲ ಪ್ರಭಾವಿಗಳ ಅಳತೆ ಮೇಲೆ ಕೆಲಸ ಮಾಡೋದು ಒಂದೇ ಉದ್ದೇಶ ಅವರು.
ಈಗ ಪ್ರಭಾವಿ ಅನತೆಯ ಮೇರೆಗೆ ಅವ್ರು ಹೇಳದಂತೆ ಕೇಳದೆ ಹೋಗ್ತಾ ಇದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಸರ್.
ಹೌದು, ಎಷ್ಟು ಉದಾಹರಣೆ ಕೊಟ್ಟನಲ್ಲ,
ನಾನು ಕೆಲವೊಂದಿಷ್ಟು ಆರೋಪಗಳನ್ನ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಮೂಲಕ ಕೇಳಿರ್ತಕ್ಕಂಥದ್ದು, ಆ ಖಾಸಗಿ ವ್ಯಕ್ತಿಯ ಕೆಲಸನೂ ಕೂಡ ಮಾಡಿಕೊಡ್ತಾರ, ಹೌದಾ ಸರ್?
ಮಾಡ್ಕೊಂಡು ನೀವು ಕೊಟ್ಟು ತೋರಿಸಿದ್ದೇನೆ.
ಅದು
ನಾನು 49 ಎಂಟ್ರಿ ಮಾಡಿ ಕೊಟ್ಟಿದ್ದಾರೆ.
ಹಾ
ಬಡವನಿಗೆ ಒಂದು ತಕ್ಕೊಂಡಿಲ್ಲ. ಇವು 49 entry without town planning, without KJP. ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೇನೆ, ತಮ್ಮ ಮೂಲಕ ಕರೆ ಕೊಡ್ತೇನೆ. ಆ
ಹಾ
ಪ್ರಭಾವಿ ಅದಕ್ಕೆ ಸಹಕರಿಸಿದಂತೆ ಈ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ದಾಖಲೆಗಳ ಸಮೇತ, ನಾನೇನಾದ್ರೂ ಹೇಳುವ ಸುಳ್ಳಾದ್ರೆ ದಾಖಲೆಗಳ ಸಮೇತ ಚರ್ಚೆಗೆ ಸಿದ್ಧವಾದ್ರೆ ಅವ್ರು ಹೇಳಿದ ತಾರೀಕಿಗೆ, ಹೇಳಿದ ಸಮಯಕ್ಕೆ, ಹೇಳಿದ ಜಾಗಕ್ಕೆ ನಾನು ದಾಖಲೆ ಸಮೇತ ಹಾಜರಾಗ್ತಾ ಇದ್ದೀನಿ.
ಹಾ ಸರ್. ಹ್ಮ್ ಹಾ ಹಾ
ಒಂದು ವಾರ ಅವಕಾಶ ಕೊಡ್ತೀನಿ, ಅವ್ರನ್ನ ಕರಿಬೇಕು, ನಾನು ಸಿದ್ಧನಿದ್ದೇನೆ.
ನೇರವಾಗಿ ಅವರಿಗೆ ಚಾಲೆಂಜ್.
ನೇರವಾಗಿ ನಾನು ಚಾಲೆಂಜ್.
ವೀಕ್ಷಕರಿಗೆ ನೀವು ನೋಡಬಹುದು, ಇವಾಗ ಜಗದೀಶ್ ಕೋಟಿಕಲ್ ಅವರು ನೇರವಾಗಿ ಆ ಒಬ್ಬ ಪ್ರಭಾವಿ ಯಾರು ಆ ಅಧಿಕಾರಿಗಳಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದಾರೆ. ನಿಮಗೆ ಧೈರ್ಯ ಇದ್ರೆ, ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಇದ್ದಿದ್ದೇ ನಿಜ ಆಗಿದ್ರೆ ನನಗೂ ಬಹಿರಂಗವಾಗಿ ನೇರ ಚರ್ಚೆಗೆ ಬರ್ಲಿಕ್ಕೆ ಸಿದ್ಧರಾಗಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ.